ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಪ್ರತಿ ಸಲನೂ ನಾನು ವಿಡಿಯೋ ಲೈವ್ ಮಾಡಿದಾಗ ಏನಾದರೂ ಒಂದು ವಿಶೇಷತೆ ಇದ್ದೇ ಇರುತ್ತೆ, ಒಂದು ವಿಷಯ ಇದ್ದೇ ಇರುತ್ತೆ. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗೋವರೆಗೂ ನೋಡಿ, ಕಂಟಿನ್ಯೂ ನೋಡಿ. ಜೊತೆಗೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಈ ಕಾರಲ್ಲಿ ಇಬ್ಬರು ವ್ಯಕ್ತಿಗಳು ಏನು ಮಾಡ್ತಿದ್ರು ಅಂತ ತಿಳ್ಕೊಂಡ್ರೆ ನೀವು ನಿಜವಾಗ್ಲೂ ಬೇಜಾರಾಗ್ಬಿಡ್ತೀರಾ. ದಯವಿಟ್ಟು ಬನ್ನಿ. ಸ್ನೇಹಿತರೆ, ಈ ಒಂದು ಅದ್ಭುತವಾದಂಥ ಕೆಲಸವನ್ನ ಮಾಡಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂಥವ್ರು ಗಂಗಾಧರ್ ಅಂತ ಆಟೋ ಡ್ರೈವರು. ಇವ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ತೀನಿ. ಅಣ್ಣ, ಯಾವ ಊರು?
ಇದೇ ಊರಣ್ಣ, ಇದೇ ಊರೇ.
ಹಾ, ಬನ್ನಿ ಬನ್ನಿ, ಆಚೆ ಬನ್ನಿ. ಏನಿದು ಕೈ
ಕೈ ಊತ ಇದ್ದು ಬಂದಿದ್ದು.
ಕೈ ಊದ್ಕೊಂಬಿಟ್ಟೈತಾ? ಇಲ್ಲೇ ಇಲ್ಲೇ ಮಲಗ್ತೀರಾ?
ಹಾಂ ಹಾಂ, ಆಳೆ ಒಂದು ಇದು ಮುಂಚೆ ಎಲ್ಲ ಹಾಕ್ತಿದ್ರು ಸ್ಟೇಷನ್ ತವ, ಅಲ್ಲಿ ಮಲಗ್ತಿದ್ದೆ.
ಎಷ್ಟು ದಿವಸದಿಂದ ಮಲಗ್ತಿದ್ರಿ ಇಲ್ಲೇ? ಹಾ ಹಾ, ಎಷ್ಟು ವರ್ಷದಿಂದ ಮಲಗ್ತಿದ್ದೀರಾ?
ಆಗಲೇ ಒಂದು 6-7 ವರ್ಷ.
6-7 ವರ್ಷದಿಂದ ಇದೇ ಕಾರಲ್ಲಿ ಮಲಗ್ತಿದ್ದೀರಾ? ಹಾ, ಮನೆ ಮಠ ಏನಿಲ್ಲ.
ಸೊಳ್ಳೆ ಬೇರೆ ಇದೆ.
ಎಲ್ಲ ಐತೆ.
ಅಲ್ಲ, ಏನ್ ಇಷ್ಟೊಂದು ಸೊಳ್ಳೆಗಳಿದೆಯಲ್ಲ ಹೆಂಗೆ?
ಏನು ಮಾಡ್ತೀಯ ಸರ್,
ಅಲ್ಲ, ಇವಾಗ್ಲೇ ಇಷ್ಟೊಂದು ಸೊಳ್ಳೆ ಇದೆಯಲ್ಲ, ರಾತ್ರಿ ನಿಮ್ಮನ್ ಬಿಡ್ತಾವ?
ಎಲ್ಲ ಓಡಿಸ್ಬಿಡ್ತೀನಿ.
ಹಾ, ಎಲ್ಲಿ ಸೊಳ್ಳೆ ಬತ್ತಿ ಇಕ್ತೀರಾ ಯಜಮಾನ್ರೆ?
ಸೊಳ್ಳೆ ಬತ್ತಿ ಹಚ್ಕೊಂಡು ಹಚ್ತೀನಿ ಅಲ್ಲಿ,
ಈಗ್ಲೇ ಇಷ್ಟೊಂದು ಸೊಳ್ಳೆ ಒಂದ್ ನಿಮಿಷಕ್ಕೆ ನಮ್ಮನ್ ತಿನ್ಕೊಂಡ್ಬಿಡ್ತಾವಲ್ಲ.
ಅಲ್ಲಿ ಇಡ್ತೀನಿ ಅಲ್ಲಿ.
7 ವರ್ಷದಿಂದ ಇದೇ ಕಾರಲ್ಲಿ ಮಲಗ್ತಿದ್ರಾ? ಹಾ, ಹೆಂಡತಿ ಮಕ್ಳಿಲ್ವಾ ನಿಮ್ಗೆ?
ಹೌದು ಸರ್, ಇದ್ದಾರೆ ಹಿಂಗೆ ಜಗಳಗಳು, ಅದು ಸರಿಯಾಗಿ ನೋಡ್ಕೊಳ್ಳ.
ಹಾ, ನೋಡ್ಕೊಳಲ್ಲ. ಹಾ, ಊಟ ತಿಂಡಿಗೆ ಏನ್ ಮಾಡ್ತೀರಾ?
ಅವು ಮುಚ್ಕೊಳ್ಳೋದು ಸೀದಾ ಬಂದಿದ್ದು.
ಹೌದಾ, ಈ ಕಾಲೆಲ್ಲ ಊದ್ಕೊಂಡ್ಬಿಟ್ಟೈತೆ ನಿಮ್ಗೆ.
ಇವಾಗ
ಸ್ನೇಹಿತರೆ, ಈ ಒಂದು ದೃಶ್ಯ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. 6-7 ವರ್ಷದಿಂದ ಈ ಕಾರಲ್ಲೇ ಮಲಗ್ತಾರಂತೆ. ಸೊಳ್ಳೆ ಈ ಟೈಮಲ್ಲೇನೆ ತುಂಬಾ ಕಡಿತವೆ. ಬನ್ನಿ, ಇನ್ನೊಬ್ಬ ವ್ಯಕ್ತಿ ಇದಾರೆ ಇಲ್ಲೇನೆ. ಯಜಮಾನ್ರೆ, ನಿಮ್ದೇ ಊರು?
ಚನ್ನಪಟ್ಟಣ ಊರು ನಮ್ಮದು.
ಏನಾಗಿದೆ ನಿಮ್ಗೆ?
ಕಾಲು ಏಳು ಹ್ಯಾಂಡಿಕ್ಯಾಪ್ ಆಗ್ಬಿಟ್ಟೈತೆ ನಮಗೆ.
ಕಾಲು ಹ್ಯಾಂಡಿಕ್ಯಾಪ್ಟು. ನೀವು ಕೂಡ ಇಲ್ಲೇ ಮಲಗ್ತೀರಾ?
ನಾವೆಲ್ಲ ಮಲಗ್ತಾ ಇದೀವಿ. ನಾವು ಯಾರು ಯಾರು ನೋಡ್ಕೊಂತ ಇಲ್ಲ.
ಹಾ, ಯಾರು ನೋಡ್ಕೊಳ್ಳೋರು ಯಾರು ಇಲ್ಲ. ಹಾ, ಊಟ ತಿಂಡಿಗೆ ಏನ್ ಮಾಡ್ತೀರಾ?
ಮಾಮೂಲಿ ಅಲ್ಲಿ 10 ರೂಪಾಯಿ 5 ರೂಪಾಯಿ ಇಸ್ಕೊಂಡು ಜೀವನ ಮಾಡ್ತಾ ಇದೀವಿ.
ಈಗ ಆಶ್ರಮಕ್ಕೆ ಕರ್ಕೊಂಡೋದ್ರೆ ಬರ್ತೀರಾ?
ಹೋಗೋಣ.
ಬನ್ನಿ, ಆಚೆ ಬನ್ನಿ ಫಸ್ಟ್. ಬನ್ನಿ, ನಿಧಾನಕ್ಕೆ ಬನ್ನಿ. ಅಯ್ಯೋ ದೇವ್ರೆ, ಈ ತರ ಗತಿ ಬರಬಾರ್ದು ಯಾರಿಗೂ. ಹಾ, ಬನ್ನಿ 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 ಬನ್ನಿ, ನಿಧಾನಕ್ಕೆ ಬಾ. ಬನ್ನಿ ಬನ್ನಿ. ನಡೀತೀರಾ? ಬನ್ನಿ, ನಡೆಯಕ್ಕಾಗದೇ ಇಲ್ಲ. ಏನಕ್ಕೆ ನಡೆಯಕ್ಕಾಗಲ್ಲ? ಅಲ್ಲಿ ಇಲ್ಲಿವರೆಗೂ ನಡೀರಿ, ಬನ್ನಿ. ಎಲ್ಲರಿಗೂ ಎಲ್ಲರಿಗೂ. ಇದೆಲ್ಲ ನಿಮ್ಮ ಐಟಮ್ಸಾ? ಬೆಡ್ಶೀಟು, ಹಾ, ಏನೇನೆಲ್ಲ ಇಟ್ಕೊಂಡಿದ್ದೀರಾ?
ಎತ್ಕೋಬೇಕಾ?
ಬನ್ನಿ ಬನ್ನಿ, ಏನು ಬೇಡ, ಎತ್ಕೋಬೇಡಿ, ನಾನು ಎತ್ಕೊಂತೀನಿ. ಬನ್ನಿ ಇಲ್ಲಿ ಆಚೆ ಇಡಿ ಕಾಲು.
ಚಪ್ಪಲಿ ಹಾಕೊಂತೀರಾ?
ಬನ್ನಿ. ಓ, ಏನು ಇಷ್ಟೊಂದು ಸೊಳ್ಳೆ ಯಪ್ಪ.
ಈ ಟೈಮಲ್ಲೇ ಹಿಂಗಿದ್ರೆ ಸ್ನೇಹಿತರೆ, ಈ ದೃಶ್ಯ ನಡೀತಾ ಇರೋದು ಯಾವ್ದೋ ಕಾಡಲ್ಲ, ಆಮೇಲೆ ಯಾವ್ದೋ ಒಂದು ನಿರ್ಜನ ಪ್ರದೇಶದಲ್ಲ. ನನಗೆ ಬೇಜಾರಾಗುತ್ತೆ ಹೇಳಕ್ಕೆ. ನೆಲಮಂಗ್ಲ ಹಾಸ್ಪಿಟ್ಲ್ ಎದುರುಗಡೆ ಇರ್ತಕ್ಕಂಥ ಒಂದು ಪಾರ್ಕ್ ಅಲ್ಲಿ ಒಂದು ಹಳೆ ಗಾಡಿ ನಿಂತಿದೆ ಇಲ್ಲಿ. ಈ ಗಾಡಿಯಲ್ಲಿ ಹೆಚ್ಚು ಕಮ್ಮಿ 6-7 ವರ್ಷದಿಂದ ಮಲಗ್ತಾರಂತೆ ಈ ವ್ಯಕ್ತಿ. ಈ ವ್ಯಕ್ತಿ ಯಾರು ಬಂದು ಕಾಪಾಡುವಂತವ್ರು ಇಲ್ಲ. ಬಹಳ ಬೇಜಾರಾಗತ್ತೆ, ಯಾಕಂದ್ರೆ ಈ ತರ ದೃಶ್ಯಗಳು ನೋಡೋದು ಮನ್ಸು ಎಷ್ಟು ನೋವಾಗತ್ತೆ ಅಂದ್ರೆ ಹೇಳಕ್ ಆಗಲ್ಲ. ದಯವಿಟ್ಟು ಯಾಕೆ ಈ ವಿಡಿಯೋನ ಶೇರ್ ಮಾಡಿ ಶೇರ್ ಮಾಡಿ ಅಂತ ಯಾಕೆ ಕೇಳ್ಕೊಂತೀವಿ ಗೊತ್ತಾ? ಅಟ್ಲೀಸ್ಟ್ ಈ ತರದವ್ರು ಎಲ್ಲಾರು ಇದ್ರೆ ಅಂತವ್ರಿಗೆ ಸಹಾಯ ಮಾಡ್ಬೇಕನ್ನೋ ಮನ್ಸನ್ನು ನಮ್ಗಿದೆ. ಬಟ್ ಅದಕ್ಕೆ ಎಲ್ಲರೂ ನೀವು ಶಕ್ತಿ ಕೊಡ್ಬೇಕು. ಶಕ್ತಿ ಕೊಟ್ಟಾಗ ಮಾತ್ರ ಇನ್ನೂ ಅತಿ ಹೆಚ್ಚು ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆದ್ರೂ ನೋಡೋಣ ಇವ್ರಿಗೆ ಏನಾಗಿದೆ ಅಂತ. ಹೊರಗಡೆ ಬಂದ್ಮೇಲೆ ಗೊತ್ತಾಗುತ್ತೆ, ಎದಳಕ್ ಆಗಲ್ವಂತೆ, ನಡೆಯಕ್ ಆಗಲ್ವಂತೆ, ತುಂಬಾ ಕಷ್ಟ ಪಡ್ತಿದ್ದಾರೆ. ಇರ್ಲಿ, ಎಷ್ಟೇ ಕಷ್ಟ ಇದ್ರು ಅದನ್ನ ನಿಭಾಯಿಸೋಣ. ಬನ್ನಿ ಆಚೆ ಬನ್ನಿ. ನಿಮ್ಮ ಹೆಸರೇನು? ಚೆನ್ನಪ್ಪನಾ?
ಹ್ಞೂ ಸರ್.
ಅಯ್ಯೋ
ನಿಧಾನಕ್ಕೆ ಬನ್ನಿ.
ಹೇಳಿ.
ಅಯ್ಯೋ, ಕಾಲೆಲ್ಲ ಊದ್ಕೊಬಿಟ್ಟಿದ್ಯಲ್ಲ.
ಹೆವಿ ಸೊಳ್ಳೆ ಬೇರೆ,
ಒಳ್ಳೆ ಕಚ್ಚಿ ಕಚ್ಚಿ ಆಗಿದೆಯಾ?
ಸೊಳ್ಳೆ ಕಚ್ಚೆ ನಿನ್ಗೆ ಹಂಗಾಗಿರೋದು.
ಅಂತ ಬೇಕಲ್ಲಪ್ಪ ಅದು.
ಪ್ಯಾಂಟ್ ಹಾಕಿ. ಸಾಕು ಸಾಕು, ಕಟ್ಬಿಡು ಕಟ್ಬಿಡು ಬಿಡು ಬಿಡು, ಕಟ್ಟೋಣ.
ಇಟ್ಕೋತಾಕ
ಬಟ್ಟೆ ಎಲ್ಲ ಕೊಡ್ತೀನಿ ಬನ್ನಿ ನಾನು. ಹಾ, ಹೊಸ ಬಟ್ಟೆ ಕೊಡ್ತೀನಿ.
ಇದೊಂದು ಹುಟ್ಟು ಹಾಕೋ.
ಹೆವಿ ಸೊಳ್ಳೆ ಯಪ್ಪ.
ಇದೊಂದು
ಒಂದು 5 ನಿಮಿಷ ಸೊಳ್ಳೆ ಕಡ್ರೆ ಇರಕ್ಕಲ್ಲ.
ಆಗಲ್ಲ, ಟವಲ್ ಕಟ್ಟ ಹೇಳ್ತೀನಿ. ಟವಲ್ ಕಟ್ಟಪ್ಪ.
ಇದು ಹಾಗೆ ಎಳೆದು ಎಳೆದು
ಇಲ್ಲ, ನಿಮ್ ಹೊಟ್ಟೆ ಏನಕ್ಕೆ ಇಷ್ಟೊಂದು ಕಲ್ತರ ಆಗಿದೆ?
ಹೊಟ್ಟೆ ಊದ್ಕೊಂಡೈತೆ. ಯಾಕೆ, ಏನಾಯ್ತು?
ಇದು ಹಾಕೋದು.
ಹೊಟ್ಟೆ ಯಾಕೆ ಇಷ್ಟೊಂದು ಊದ್ಕೊಂಡಿದ್ಯಾ?
ಹೊಟ್ಟೆ ಏನಕ್ಕೆ ಕೂತ್ಕೊಂಡಿದೆ? ಸ್ನೇಹಿತರೆ ನಮಸ್ಕಾರ. ನಿಜವಾಗ್ಲೂ ಈ ಒಂದು ದೃಶ್ಯ ನಾನು ನಿಮ್ಗೆ ತೋರಿಸ್ತೀನಿ. ವ್ಯಕ್ತಿ ಪರಿಸ್ಥಿತಿ ನೋಡಿ. ಹೊಟ್ಟೆ ನೋಡಿ, ಇಲ್ಲಿ ಹೊಟ್ಟೆ ಫುಲ್ ಕಲ್ತರ ಆಗಿದೆ ನೋಡಿ. ಒಂದು ಒಂದು ಇಷ್ಟು
ಊಟ ಮಾಡಿಲ್ಲ, ಗ್ಯಾಸ್.
ತುಂಬಾ ಗಟ್ಟಿಯಾಗಿದೆ.
ನೋಡಿ, ಇಲ್ಲಿ ನೋಡಿ, ಫುಲ್ಲು
ಊಟ ಮಾಡಿದ್ರಾ?
ನೋಡಿ ಹೊಟ್ಟೆ.
ಉಗಿರಿ ಅಲ್ಲೇ, ಅಲ್ಲೇ ಉಗಿರಿ.
ಹೊಟ್ಟೆ ಫುಲ್ಲು ಕಲ್ತರ ಆಗೋಗಿದೆ ನೋಡಿ. ಮುಟ್ಟಿದ್ರು ಒಳಕ್ ಹೋಗಲ್ಲ, ಆ ತರ ಕಲ್ತರ ಆಗೋಗಿದೆ ಹೊಟ್ಟೆ.
ಅಯ್ಯ.
ಊಟ ತಿಂಡಿ ಎಲ್ಲ ಯಾರು ಕೊಡ್ತಿದ್ರು?
ನಮ್ಮ ಅಕ್ಕ ಸರ್.
ಹಾ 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 ಅಣ್ಣ ಇಲ್ವಾ? ಸ್ನೇಹಿತರೆ ನಮಸ್ಕಾರ. ನಾವು ಈ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ಇವ್ರ ಪರಿಸ್ಥಿತಿ ತುಂಬಾ ಪರಿಸ್ಥಿತಿ ಚೆನ್ನಾಗೇ ಇಲ್ಲ ಅಂತ ಹೇಳ್ಬೋದು. ಕಂಪ್ಲೀಟ್ ಕಾಲೆಲ್ಲ ಊದ್ಕೊಂಡ್ಬಿಟ್ಟಿದೆ, ಕೈಯೆಲ್ಲ ಊದ್ಕೊಂಡ್ಬಿಟ್ಟಿದೆ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿದೆ. ಸೊ ಹೊಟ್ಟೆ ಕಂಪ್ಲೀಟ್ ಆಗಿ ನೋಡಿ, ಮುಟ್ಟಿದ್ರು ಒಂದ್ ಇಂಚು ಒಳಕ್ ಹೋಗಲ್ಲ, ಫುಲ್ಲು ಟೈಟ್ ಆಗಿ ಹೋಗ್ಬಿಟ್ಟಿದೆ ಹೊಟ್ಟೆ ಫುಲ್ಲು. ಏನಾಗಿದೆ ಏನು ನನಗೂ ಗೊತ್ತಿಲ್ಲ. ಈ ವ್ಯಕ್ತಿ ಕಂಪ್ಲೀಟ್ ಆಗಿ ಹ್ಯಾಂಡಿಕ್ಯಾಪ್ಟು. ನೋಡಿ ಕಾಲೆಲ್ಲ ಫುಲ್ಲು ಕಾಲ್ ಸಣ್ಣ ಆಗ್ಬಿಟ್ಟಿದೆ ಅವ್ರಿಗೆ. ಬನ್ನಿ ಸರ್. ಸ್ನೇಹಿತರೆ, ಈ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂತವ್ರು ನಮ್ಮ ಗಂಗಾಧರ್ ಸರ್. ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಮ್ಮ ನಿರಾಶ್ರಿತರ ಆಶ್ರಮಕ್ಕೆ ಕೆಲಸಗಳಿಗೆ ಸಪೋರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ನಾನು ಟ್ಯಾಕ್ಸಿ ಅಲ್ಲ ಆಟೋ ಓಡಿಸಿದ್ರು ಕೂಡ ನಾನು ಕೂಡ ನಿಮ್ ತರನೇ ಏನಾದ್ರು ಮಾಡಬೇಕು ಅಂತ ಹೇಳಿದಾಗ, ಸರ್ ನೀವು ಯಾವ ಟೈಮಲ್ಲಿ ಬೇಕಾದ್ರೂ ಈ ತರದ್ದೆಲ್ಲಾದ್ರೂ ನಿಮ್ ಗಮನಕ್ಕೆ ಬಂದಾಗ ತಿಳಿಸಿ ಅಂತ ಹೇಳಿದೆ. ಅವರು ರಿಸಿಪ್ಟ್ ತಗೊಂಡು ಬಂದು ಇವ್ರಿಗೆ ಕೋವಿಡ್ ಟೆಸ್ಟ್ ನ ಮಾಡಿಸಿ ಪೊಲೀಸ್ ಸ್ಟೇಷನ್ ಇನ್ಫಾರ್ಮ್ ಮಾಡಿ ಪೊಲೀಸವ್ರನ್ನ ಕರೆಸ್ಕೊಂಡು ಇಮಿಡಿಯೇಟ್ ಆಗಿ ನನಗೆ ಕರೆಸಿದ್ದಾರೆ. ಸರ್ ನಿಮ್ಗೆ ಏನ್ ಅನ್ನಿಸ್ತು, ಯಾಕೆ ನಿಮ್ಗೆ ಈ ತರ ಮಾಡ್ಬೇಕು, ಈ ತರ ಕೆಲಸನ ನಿಮ್ಗೆ ಯಾಕೆ ಮಾಡ್ಬೇಕಂತ ಅನ್ನಿಸ್ತು?
ನನಗೆ ನಿಮ್ಮನ್ನು ನೋಡಿ ಈ ಥರ ಮಾಡಬೇಕು ಅನ್ನಿಸ್ತು.
ಹಾ ಹಾ
ನನಗೆ ಈ ಥರ ಎಷ್ಟೋ 3-4 ಜನ ಮಾಡ್ತಾ ಇದ್ದಾರೆ ನಿಮ್ಮ ಥರ, ನನಗೆ ಮಾಡಬೇಕು ಅನ್ನಿಸ್ತು, ಮನ್ಸಿಗೆ ಬಂತು.
ಹೌದು. ಹಾ
ಬೆಳಗ್ಗೆ ನಾನು ನನ್ನ ಹೆಂಡತಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೆ, ಮಕ್ಕಳನ್ನ ಪಾರ್ಕ್ ಒಳಗೆ ಆಟ ಆಡ್ಸೋಕ್ಕೆ ಅಂತ ಕರ್ಕೊಂಬಂದಿದ್ದೆ.
ಹಾ ಹಾ
ಅವಾಗ ಈ ವ್ಯಕ್ತಿನ, ನಾಗರಾಜ್ ಅನ್ನೋ ವ್ಯಕ್ತಿನ ನಾನು ನೋಡಿದಾಗ ಈ ಥರ ಒಬ್ಬ ಪಾರ್ಕ್ ಅಲ್ಲಿ ಗಾಡಿ ಒಳಗೆ ಮಲಗ್ತಾವನೆ ಅಂತ ಹೇಳಿದಾಗ ನಾನು ಈ ಥರ ಬಂದು ನೋಡಿದಾಗ ಅವಾಗ ನಾನು ನಿಮಗೆ ವಿಡಿಯೋ ಮಾಡಿ ಒಂದು ವಿಡಿಯೋ ಮಾಡಿ ಕಳಿಸ್ದೆ ನಾನು.
ಹಾ ಹ್ಮ್ ಹೌದು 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 ಹೌದು.
ಈಗ ದುಡ್ಡು
ಆ ನಂತರ ಇವರು ಬರಲ್ಲ, ನಾನು ಹೋಗಲ್ಲ ಆದರೂ ಅಂದರು. ನಾನು ಆದರೂ ಬೆಳಗ್ಗೆಯಿಂದ ಇಲ್ಲೇ ವೇಟ್ ಮಾಡ್ತಾ ಇದ್ದೀನಿ ಇಂಥವ್ರಿಗೆ.
ಹಾ Super, thank you sir, thank you thank you thank you sir.
ಅದಕ್ಕೆ ನೀವೇ ನಾನು ನಿಮ್ಮನ್ನು ನೋಡಿ ಈ ಥರ ಮಾಡಬೇಕು ಅನ್ನಿಸ್ತು.
ಸ್ನೇಹಿತರೆ ನೋಡಿ, ನಿಜವಾಗ್ಲೂ ಇವ್ರ ಮನ್ಸಿಗೆ ನಿಜವಾಗ್ಲು ಗಂಗಾಧರ್ ಸರ್ಗೆ thanks ಹೇಳಿ. ನೋಡಿ, ಬೆಳಿಗ್ಗೆ ಪಾಪ ಅವರ ಹೆಂಡತಿನ ಆಸ್ಪತ್ರೆಗೆ ಕರ್ಕೊಂಡ್ ಬಂದಿದ್ರಂತೆ. ಅವಾಗ ಇಲ್ಲಿ ನೋಡಿ ಏನಾದ್ರು ಸಹಾಯ ಮಾಡ್ಬೇಕಂತ ಅವರು ಇವತ್ತು ಕಂಪ್ಲೀಟ್ ಅವ್ರ ಕೆಲಸನ ಬಿಟ್ಟು, ಈಗ ನೋಡಿ ಆಟೋ ಓಡಿಸಿದ್ರೆ 200-300 ರೂಪಾಯಿ ಸಿಗುತ್ತೆ. ಆ ಕೆಲಸನ ಬಿಟ್ಟು ಬೆಳಿಗ್ಗೆಯಿಂದ ಇದೇ ಕೆಲಸ ಮಾಡಿದ್ದಾರೆ. ಇವರು ಕೋವಿಡ್ ಟೆಸ್ಟ್ ಮಾಡ್ಸಿದ್ದಾರೆ, ಮತ್ತೆ ಪೊಲೀಸವ್ರನ್ನ ಕರ್ಕೊಂಡ್ ಬಂದು ಎಲ್ಲ ಇದು ಮಾಡಿದ್ದಾರೆ. So thank you so much. Janasnehi ತಂಡದ ಪರವಾಗಿ ನಿಮಗೆ ಧನ್ಯವಾದ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ.
ಪಾಪ ಬೆಳಗ್ಗೆಯಿಂದ
ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಜೊತೆಗೆ ಗಂಗರಾಜಣ್ಣ ಅವ್ರಿಗೆ ದಯವಿಟ್ಟು ನೀವೆಲ್ಲರೂ thanks ಹೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪಾಪ
ಇವರಿಬ್ಬರು ಜೀವ ಉಳಿತಾ ಇದೆ ಅಂದ್ರೆ ಅದು ಇವರಿಂದ.
ಒಂದು 5-6 ಸತಿ
ಅದಕ್ಕೆ ಇವ್ರಿಗೆ thanks ಹೇಳಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಜೈ.
ನನಗೇನು thanks ಬೇಡ ಯೋಗೇಶ್ ಅಣ್ಣವ್ರಿಗೆ, ಅವರೇ ನನಗೆ ಈ ಥರ ಮಾಡಬೇಕು ಅನ್ಸ ಮನ್ಸು ಬಂದಿದ್ದು.
ಈ ಸ್ಪಾಟ್ ನೋಡಿದ್ರೆ ನಿಜವಾಗ್ಲೂ ಮನುಷ್ಯರು ಯಾರು ಇರಕ್ಕಾಗಲ್ಲ. ಯಾಕಂದ್ರೆ ಸೊಳ್ಳೆ ನೋಡ್ರಣ ಅಲ್ಲಿ
ಹೆವಿ ಸೊಳ್ಳೆ.
ಸೊಳ್ಳೆ ಗುಯ್ಯ ಗುಯ್ಯ ಅಂತ ಇದೆ.
ಎಷ್ಟು ಸೊಳ್ಳೆ ಓಡಾಡ್ತಿದೆ ಅಂತ ಹೇಳಕ್ಕಾಗಲ್ಲ.
ಹೊಟ್ಟೆ ಏನಕ್ಕೆ ಹಿಂಗಾಯ್ತು?
ಹಾ
ಹೊಟ್ಟೆ ಗಟ್ಟಿಯಾಗಿದೆಯಲ್ಲ ಹೊಟ್ಟೆ.
ಸ್ನೇಹಿತರೆ, thank you so much. ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಜೊತೆಗೆ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮ್ಮ ನಿರಾಶ್ರಿತರ ದೇವಸ್ಥಾನಕ್ಕೆ ಇವ್ರನ್ನ ಕರ್ಕೊಂಡೋಗಿ ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ನೋಡ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡ್ತೀವಿ. ಶಕ್ತಿ ನೀವು ಕೊಡಬೇಕು. ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು, ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡ್ಬೋದು. ನೀವು ಮಾಡಿದ್ದೇ ಆದ್ರೆ ಇಂಥವ್ರನ್ನ ಕರ್ಕೊಂಡೋಗಿ ಒಂದು ಹೊತ್ತಿನ ಊಟ ಹಾಕಿ ಸಾಕುವಂಥ ಪ್ರಯತ್ನ ನಾವು ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ನಡ್ರಿ.
ಕಟ್ಕೊಂಡ್ಬಿಡ್ತೀಯಾ? ಕಟ್ಕೊಂಡ್ಬಿಡು ಬಿಗಿಯಾಗಿ ಇಲ್ಲಾಂದ್ರೆ.
ಎಲ್ಲರೂ ಇದಾರಂತೆ, ಹೆಂಡತಿ, ಮಕ್ಕಳು, ಫ್ಯಾಮಿಲಿ ಎಲ್ಲ ಇದಾರಂತೆ. ಎಲ್ಲರೂ ಇದ್ದು ಕೂಡ ಯಾರು ಇಲ್ದಂಗೆ ಅನಾಥಾಗಿ ಬಾಳ್ತಿದ್ದಾರೆ. ಸೊ ಇದೆಲ್ಲ ನೋಡ್ದಾಗ ನಮ್ಗನ್ಸೋದು ಒಂದೇ, ಭೂಮಿಗೆ ಬಂದಿದೀವಿ ಒಬ್ರೆ, ಹೋಗೋದು ಒಬ್ರೆ, ಅಷ್ಟೇ ನನಗೆ ಗೊತ್ತಿರೋದು. ಸೊ ಬನ್ನಿ ಬನ್ನಿ.
ಇಲ್ಲಿ ಬರ್ತದೆ.
ಏನು ಅಲ್ಲಿ ಬರುತ್ತೆ, ಇಲ್ಲಿ ಇಲ್ಲಿ ಅಲ್ಲಿಗೆ ಹೋಗ್ಬೇಕು, ಇಲ್ಲಿ ಒಳಗಡೆ ಬರಲ್ಲ.
ಇಲ್ಲಿ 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 ಐತೆ, ಕರ್ಕೊಂಡೋಗ್ತೀವಿ ಬಾರಪ್ಪ.
ಬನ್ನಿ,
ನಿಧಾನಕ್ಕೆ ಬಾ, ಏನಾಗಲ್ಲ. ನಿಧಾನಕ್ಕೆ ಹೆಜ್ಜೆನೆ ಇಕ್ಕು, ನಿಧಾನಕ್ಕೆ.
ಆಗುತ್ತೆ ಆಗುತ್ತೆ, ಬನ್ನಿ.
ಬಿಡ್ತೈತೆ, ಏನಾಗಲ್ಲ, ಬಾ ನಿಧಾನಕ್ಕೆ ಬಾ.
ಕಾಲು ಹೊಟ್ಟೆ ಎಲ್ಲ ಊದ್ಕೊಂಡ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಊದ್ಕೊಂಡು.
ಹೌದು, ಏನಕ್ಕೆ ತಾತ ಈ ಥರ ಹೊಟ್ಟೆ ಉತ್ಕೊಂಡೈತೆ?
ಊಟ ಮಾಡಲ್ವಾ ಸರಿಯಾಗಿ?
ಊಟ
ಊಟ ಮಾಡಿದ್ರೆ ಚೆನ್ನಾಗಿರ್ತದಲ್ಲ ಹೊಟ್ಟೆ, ಯಾಕೆ ಹಿಂಗಾಯ್ತು ಅಂತ. ಇದು ಎರಡಕ್ಕೇನಾದ್ರೂ ಹೋಗ್ಲಿಲ್ವಾ? ಹೋಗ್ತೀಯಾ?
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಲ್ಲಾದಂಗೆ ಆಗ್ಬಿಟ್ಟಿದೆ. ಹೌದು.